Hi hello fam, come back to my new video. ನನ್ನ ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ ಅಂಡ್ ನಮಸ್ಕಾರ. ಜಾತ್ರೆ ವೈಬ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಅಂದ್ರೆ ಹೆವಿ ಅಂದ್ರೆ ಫುಲ್ ಹೆವಿ ರಶ್ ಇದಾರೆ ಅಂತ ಅನ್ಸುತ್ತೆ. ಗಾಡಿಗಳು ನೋಡಿದ್ರೆ ಗೊತ್ತಾಗ್ತಿದೆ, ಗಾಡಿಗಳೆಲ್ಲ ಫುಲ್ ಪಾರ್ಕಿಂಗ್ ಫುಲ್ ಆಗ್ಬಿಟ್ಟಿದೆ. ಅದ್ರಲ್ಲೂ ಇನ್ನು ಎಷ್ಟೋ ಜನ ಬೆಳಿಗ್ಗೆ ಬೇಗ ಬಂದು ಹೋಗಿರ್ತಾರೆ, ಅಂತೂನು ಇನ್ನೂ ಜನ ಇರ್ತಾರೆ. ಸೊ ಗಾಯ್ಸ್, ಎಲ್ಲ ಅಂದ್ರೆ ಎಲ್ಲ ಫುಲ್ ಜನ ಎಲ್ಲ ಫುಲ್ ಇವಾಗ ಇವಾಗ ಬರ್ತಾ ಇದಾರೆ. ಇನ್ನು ಇವಾಗ ಇವಾಗ ಬಂದ್ರೆ ಎಷ್ಟು ಜನ ಇದಾರೆ, ಇನ್ನು ಎಲ್ಲ ಫುಲ್ ಬಂದ್ರೆ ಇನ್ನೂ ಎಷ್ಟು ಜನ ಇರ್ಬೋದು ಇಮ್ಯಾಜಿನ್. ಅಂಡ್ ಫುಲ್ ಅಂದ್ರೆ ಏನೇನ್ ಏನೇನ್ ಬೇಕು, ಗೃಹ ಎಲ್ಲ ಔಷಧಿಗಳು, ಕರಿ ಮಣಿಗಳು, ಕಲ್ಲಂಗಡಿ ಹಣ್ಣುಗಳು, ಮಕ್ಳ ಆಟ ಸಾಮಾನುಗಳು, ಐಸ್ ಕ್ರೀಮ್ಗಳು ಎಲ್ಲ ಇದೆ. ಎಲ್ಲಿ ಹೋದ್ರು ಎಲ್ಲೋ ಹೋದ್ರು ಇತ್ತೀಚೆಗೆ ಜಾತ್ರೆಗಳೆಲ್ಲ ಇವನ್ನು ಮಿಸ್ ಆಗ್ತಿಲ್ಲ. ಆಟ ಆಟ ಫುಲ್ ಆಟ. ಅಂದ್ರೆ ಹೋದ್ಸಲ ಫುಲ್ ಚಿಕ್ಕದಾಗಿತ್ತು, ಇಲ್ಲಿ ಜ ಜನ ಫುಲ್ ಅವಾಯ್ಡ್ ಮಾಡಕ್ ಆಗ್ತಿರ್ಲಿಲ್ಲ. ಫುಲ್ ಅಂದ್ರೆ ಫುಲ್ ಚಿಕ್ಕದಾಗಿ ಮಾಡಿದ್ರು, ನಡ್ಕೊಂಡು ಹೋಗೋಕ್ ಜಾಗ ಎಲ್ಲ. ಈ ಸಲ ಅಂದ್ರೆ ತುಂಬಾ ಅಗ್ಲ ಮಾಡಿದ್ದಾರೆ, ಸ್ಪೇಸ್ ಅಂತೂ ತುಂಬಾ. ನೋಡಿ ಗೋರ್ಸ್ ಎಲ್ಲ ಕ್ಲೀನ್ ಆಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ನೀಟಾಗಿ ಆಗಿದೆ ಈ ಸಲ. ಸೊ ದೇವರದ್ದು ದರ್ಶನ ಎಲ್ಲ ಸ್ಟಾರ್ಟ್ ಆಗೋಗಿದೆ. ಅಂದ್ರೆ ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ, ಕ್ಯೂ ಅಲ್ಲಿವರೆಗೂ ಇದೆ. ಇನ್ನೂ ಅಂದ್ರೆ ಇನ್ನೂ ಹೋಗ್ತಾ ಹೋಗ್ತಾ ಜನ ಇನ್ನೂ ಆ್ಯಡ್ ಆಗ್ತಾ ಹೋಗ್ತಾರೆ, ಇನ್ನೂ ತುಂಬಾ ಜನ ಬರ್ತಾ ಹೋಗ್ತಾರೆ. ಹಂಗಾಗಿ ಇನ್ನೂ ಫುಲ್ ರಶ್ ಆಗಿ ಹೋಗ್ಬಿಡುತ್ತೆ. ಸೊ ಅಂದ್ರೆ ಹೆವಿ ನೂಕ್ಲು ನುಗ್ಲು ಜನದಲ್ಲಿ. ಅಂಡ್ ಸಣ್ಣ ನಾನು ಇವಾಗ ಒಳಗಡೆ ಬಂದಿದ್ದೀನಿ. ಅಂಡ್ ಅಷ್ಟೊವರೆಗೂ ಜನ ನಿಂತಾರೆ. ಕ್ಯೂ ಅಂದ್ರೆ ಅಲ್ಲಿಂದ ಇದೆ ಕ್ಯೂ, ಫುಲ್ ಜನ ಹೆವಿ ಅಂದ್ರೆ ಹೆವಿ ರಶ್ ಇದ್ದಾರೆ. ನಾವು ಕೆಳಗಡೆ ನಡೆಯುತ್ತಿರುವಂತಹ ಜಾತ್ರೆಗೆ ನಾವು ಇವತ್ತು ಬಂದಿದ್ದೀವಿ. ಇಲ್ಲಿಯ ವಿಶೇಷತೆ ಏನಂದ್ರೆ
ಇದು ಪುರಾತನವಾದ ದೇವಸ್ಥಾನ. ಇದು ನಮಗೆ ಗೊತ್ತಿಲ್ಲ ಎಷ್ಟನೇ ತಲೆಮಾರಲ್ಲಿ ಸ್ಟಾರ್ಟ್ ಆಗಿತ್ತು ಏನು ಅಂತ ಗೊತ್ತಿಲ್ಲ. ಹಿರಿಯವರು ಹೇಳೋ ಪ್ರಕಾರ ಮೂ- ಮೂರು ದೇವತೆಗಳು ಇಲ್ಲಿ ಬಂದು ಈ ಕೆರೆಯಲ್ಲಿ ಬಂದು, ನಾವಿಂಗ್ ಮೂರ್ ಜನ ಇದೀವಿ, ನೀವು ಹೋಗಿ ಊರವ್ರಿಗೆ ಹೇಳಿ ನಮಗೆ ಒಂದೇ ರಾತ್ರಿ ದೇವಸ್ಥಾನ ಕಟ್ಬೇಕು ಅಂತ ಗೊತ್ತಲ್ಲ. ಸ್ವಾಗೆದು ಅದು ಇದು ಕಟ್ಟಿ ಪೂಜೆ ಮಾಡಕ್ ಶುರು ಮಾಡಿ ಆವ- ಆಗ್ಲಿಂದ ಇದು ಹೆಂಗೆ ಅಂತಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಗಂಗೆ ತರೋದು ಕೆರೆಯಿಂದ. ಆರು ಗಂಟೆಗೆ ತಂದು ತಿರ್ಗಾ ಐದ್ ಗಂಟೆ ಒಳಗೆ, ಆರು ಗಂಟೆ ಒಳಗೆ ಕ್ಲೋಸ್ ಮಾಡಿ ಹೋಗ್ಬೇಕು ಅಂತ ಇದ್ದಿದ್ದು ಹಿಂದೆ. ಹಿಂದೆ ಬೆಳಕರ್ದೇನತಿ ಎಲ್ಲ ಮುಗಿಸಿ ಹೋಗ್ತಿದ್ವು. ಈಗೇನಾಗಿದೆ ಅಂತ ಈಗೇನಾಗಿದೆ ಅಂತಂದ್ರೆ ಈ ಜನಗಳು ಬೆಂಗಳೂರು ಆ ದೂರ ದೂರದ ಊರಿಂದ ಬರೋದ್ರಿಂದ ಈ ಟೈಮ್ ಒಂದ್ ಗಂಟೆಗೆ ಬರುತ್ತೆ.
ಹಾಗೆ ಈಗ ಆಮೇಲೆ ಹಿಂದೇನ್ ಪ್ರತೀತಿ ಇತ್ತು ಅಂದ್ರೆ ಈ ಕ್ಯಾಸಕ್ಕಿ ಭತ್ತ ಅಂತ ಬರುತ್ತೆ ನಮ್ಮಲ್ಲಿ, ಅದನ್ನ ಬೆಳೆದು ಅದನ್ನ ಅದನ್ನ ಕುಯ್ಕೆ ಬಂದು ಅದನ್ನ ಬಡ್ದು ಅದನ್ನ ಅಕ್ಕಿ ಮಾಡಿ ಪ್ರಸಾದ ಮಾಡಿ ಮಡೆ ಮಾಡೋ ಪರಿಸ್ಥಿತಿ ಇತ್ತು. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಅದನ್ನ ಎಲ್ಲ ಬೆಳೆಯೋದ್ನೇ ಬಿಟ್ಬಿಟ್ಟಿದ್ದಾರೆ. ಈಗ ಕೆಲವರಿಗೆ ಏನಾದ್ರು ಗ್ರಾಚಾರ ದೋಷ ಆಗಿ ಮಕ್ಳ ಫಲ ಮಕ್ಳು ಆಗಿಲ್ಲ ಅಂದ್ರೆ ಮಕ್ಳಾಗ್ತವೆ. ನೀವು ನೋಡಿರ್ಬೋದು, ಚಿಕ್ಕ ಚಿಕ್ಕ ಮಕ್ಳೆಲ್ಲ ಇದಾವಲ್ಲ, ಅವ್ರು ಹರಕೆ ಮಾಡಿ ಮಕ್ಳು ಆದ್ಮೇಲೆ ಬಂದು ಈ ಮುಡಿ ಕೊಟ್ಟು ಹರಕೆ ಕೊಟ್ಟು ಹೋಯ್ತಾರೆ. ಆರ ಏಳು ಶತಮಾನದಿಂದ ಇದೆ. ಇದೇನಂದ್ರೆ ಅವರು ಹಿಂದೆ ನಡ್ಸ್ಕೆ ಹೋದಂಗೆ ನಾವು ಬೇರೆ ಬೇರೆ ತಲೆ ಮೇಲೆ ನಡ್ಸ್ಕೆ ಬರ್ತಾ ಇದೀವಿ. ಆಗ ಇದಕ್ಕೆ ಈ ಮೊದ್ಲು ಒಂದು ಹುಲ್ಲಿನ ಸೋಗೆ ದೇವಸ್ಥಾನ ಇತ್ತು, ಆಮೇಲೆ ಮತ್ತೆ ಹಂಚಿನ ದೇವಸ್ಥಾನ ಆಯ್ತು. ಇತ್ತೀಚೆಗೆ ಈ ದೇವಸ್ಥಾನ ಮಾಡಿದ್ವಿ. ಈಗ ವರ್ಷ ವರ್ಷಕ್ಕಿಂತ ವಿಜೃಂಭಣೆ ಜಾಸ್ತಿ ಆಗ್ತಾ ಇದೆ, ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ವರ್ಷಕ್ಕೆ ಒಂದು ಇಲ್ಲಿ ಒಳಗಡೆ ಮೂರು ಗುಂಬ ಇದಾವೆ, ಅದ್ರಲ್ಲಿ ನೀರ್ ತರ್ತೀವಿ. ಬೆಳಿಗ್ಗೆ ಅಂದ್ರೆ ಆರ್ ಗಂಟೆಗೆ ಹೋಗಿ ಮದುವೆ ಆಗ್ತಾ ಇದ್ದಂತ ಹುಡುಗರು ಮೂರು ದಿವಸ ಉಪವಾಸ ಇಟ್ಕೊಂಡು ಯಾರ ಮುಖನೂ ನೋಡ್ದಂಗಿದ್ದು ಬೆಳೆ ಬೆಳಗಿನ ಜಾವದಲ್ಲಿ ಅಲ್ಲಿಂದ ಪೂಜೆ ಮಾಡ್ಕೊಂಡ್ ತರ್ತೀವಿ.
ಹಾ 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 ಹಾ
ತಂದ್ಮೇಲೆ ಅಲ್ಲಿ ಒಳಗಿಟ್ಟಿರ್ತೀವಿ. ಅದು ಮತ್ತೆ ಏನಾಯ್ತೆ ಅಂದ್ರೆ ಪೂಜೆ ಏನು ಮಾಡೋದಿಲ್ಲ, ಒಂದೇ ಸತಿ ಹಣ್ಣುಕಾಯಿ ಮಾಡೋದು ಒಂದು ವರ್ಷದಲ್ಲಿ ವರ್ಷದಲ್ಲಿ.
ಹಾ ಹ್ಮ್ ವರ್ಷಕ್ಕೆ ಒಂದೇ ಸಲ ಅಣ್ಕಾಯ.
ಆಮೇಲೆ ಈಗ ಈಗ ಇವತ್ತು ಹೋದ್ರೆ ಇನ್ನೊಂದ್ ತಿಂಗಳು ಈ ಕಡೆ ಯಾರು ಬರೋದಿಲ್ಲ, ಏನು ಮಾಡೋದಿಲ್ಲ.
ಹಾ ಹಾ ಮತ್ತೆ ನೆಕ್ಸ್ಟ್ ವರ್ಷನೇ ಬರ್ಬೇಕು ದೇವಸ್ಥಾನ ಬಾಗಿಲು ತೆಗಿಬೇಕು ಅಂದ್ರೆ.
ಹಾ, ಮುಂದಿನ ಹೌದೌದು, ಮುಂದಿನ ವರ್ಷ.
ಬಾಗಿಲು ತೆಗಿತಾರೆ.
ಹಾ
ಏನ್ ಮಾಡ್ತಾರೆ ಅಂದ್ರೆ ಮನೆಯಲ್ಲಿ ದನಗಳಿದ್ರೆ ಶುಕ್ರವಾರದಿಂದ ಆ ಮನೆಯಲ್ಲಿ ಬೆಣ್ಣೆ ಕಾಯಿಸ್ಕೆ ಬಂದು ತುಪ್ಪ ಕಾಯಿಸಿ ತುಪ್ಪದ್ದು ದೀಪ ಹಚ್ತಾರೆ ಅಷ್ಟೇ, ಇನ್ನೇನ್ ಇದಿಲ್ಲ. ಏನು ಪೂಜೆ ಹಣ್ಣುಕಾಯಿ ಊದ್ಬತ್ತಿ ಏನಿಲ್ಲ.
ಇದು ಈ ದೇವಸ್ಥಾನದ ಇತಿಹಾಸ ಆಗಿದೆ. ನಾನು ಪ್ರತಿ ವಿಡಿಯೋದಲ್ಲಿ ದೇವರ ವಿಡಿಯೋಗಳು ಮಾಡಬೇಕಾದ್ರೆ ಪ್ರತಿ ವಿಡಿಯೋದಲ್ಲಿ ಹೇಳೋ ಪ್ರಕಾರ ಪ್ರತಿ ದೇವಸ್ಥಾನ, ಪ್ರತಿ ದೇವರಿಗೂ, ಪ್ರತಿ ಗುಡಿಗಳಿಗೂ ಒಂದೊಂದು ಅದರದ್ದೇ ಆದಂಥ ತನ್ನದೇ ಆದಂಥ ಪವಾಡ, ಶಕ್ತಿ, ಇತಿಹಾಸ ಇದ್ದೇ ಇರುತ್ತೆ. ಊರಿನ ಗ್ರಾಮಸ್ಥರ ಕನ್ಸಲ್ಲಿ ಬಂದಂತಹ ದೇವತೆಗಳು ನಾವಿಲ್ಲಿ ನೆಲೆ ಊರ್ಬೇಕು ಅಂತ ಹೇಳ್ಬಿಟ್ಟು ಭಾವಿಸಿದೀವಿ, ನೀವು ಒಂದೇ ರಾತ್ರಿ ನಮ್ಗೆ ದೇವರ ಗುಡಿಯನ್ನು ಕಟ್ಟಿಸ್ಕೊಡಿ ಅಂತ ಕೇಳಿದಾಗ ಊರವರೆಲ್ಲ ಸೇರ್ಬಿಟ್ಟು ಈ ತರ ತೆಂಗಿನಗರಿ ಸೋಗಿನಿಂದ ಎಲ್ಲ ದೇವಸ್ಥಾನ ನಿರ್ಮಿಸ್ತಾರೆ. ಅವಾಗಿನಿಂದ ಪೂಜೆಗಳನ್ನ ಪುನಸ್ಕಾರಗಳನ್ನ ಪ್ರತಿಯೊಂದನ್ನು ಮಾಡಕ್ಕೆ ಶುರು ಮಾಡ್ತಾರೆ. ಅವಾಗ ಸ್ಟಾರ್ಟ್ ಆದಂತ ಈ ಪೂಜೆ ಇಂದಿಗೂ ಇವತ್ತಿಗೂ ಮುಂದೆನೂ ನೆಟ್ಕೊಂಡು ಹೋಗುತ್ತೆ. ಆಗಿಂದ ಹಿರಿಯವರು ಅಥವಾ ದೊಡ್ಡವರು ಏನು ಪೂಜೆ ಪುನಸ್ಕಾರಗಳನ್ನ ನಡೆಸ್ಕೊಂಡ್ ಬಂದಿದ್ದಾರೆ, ಅದೇ ರೀತಿನೂ ಇವತ್ತಿಗೂ ನೆಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಿಗ್ಗೆ ಬೇಗ ಬಾಗ್ಲು ತೆಗೆದು ಸಂಜೆ ಸೂರ್ಯ ಮುಳುಗೋ ಹೊತ್ತಿಗೆನೆ ಬಾಗ್ಲನ್ನ ಕ್ಲೋಸ್ ಮಾಡ್ತಾರೆ. ಆದ್ರೆ ಇದು ವರ್ಷಕ್ಕೆ ಒಂದೇ ಸಲ ಬಾಗಿಲ್ನ ತೆಗೆಯೋದು.
ಹೇಳಿದ್ದೆ ತುಂಬಾ ಟೈಮ್ ಹೋಗ್ತಂಗ್ ಹೋದಂಗ್ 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 ಟೈಮ್ ಆದಂಗ್ ಆದಂಗ್ ಇನ್ನೂ ಜನ ರಶ್ ಆಗ್ತಾನೆ ಇರ್ತಾರೆ ಅಂತ. ಇನ್ನಂತೂ ಜನ ರಶ್ ಆಗ್ತಾನೆ ಇದಾರೆ. ಇನ್ಮೇಲೆ ಜನ ಆದ್ರೆ ಮತ್ತೆ ಇನ್ನ ಖಾಲಿ ಆಗ್ತಾ ಹೋಗ್ತಾರೆ, ಯಾಕಂದ್ರೆ ಇನ್ನು ಸ್ವಲ್ಪ ಕ್ಲೋಸ್ ಆಗ್ಬಿಡುತ್ತೆ. ಕ್ಲೋಸ್ ಆದ್ರೆ ಇನ್ನೆಲ್ಲ ಫುಲ್ ಜನ ಎಲ್ಲ ಕಮ್ಮಿ ಆಗ್ತಾರೆ. ಇವಾಗ ಇನ್ನು ದರ್ಶನಕ್ಕೆ ಇನ್ನೂ ತುಂಬಾ ಜನ ತುಂಬಾ ಜನ ಇದ್ದಾರೆ. ಮುಂಚೆ ನಾವು ಫಸ್ಟ್ ಬಂದಾಗಿಂದ ಇನ್ನೂ ಜನ ಜಾಸ್ತಿ ಆಗೋಗಿದ್ದಾರೆ. ಕ್ಯೂ ಅಂತೂ ಅಲ್ಲಿಂದ ಕ್ಯೂ ಕ್ಯೂ ಅಂತ ಅಲ್ಲಿಂದ ಅಲ್ಲಿವರೆಗೂ ಹೋಗಿತ್ತು ಮುಂಚೆ ಫಸ್ಟ್ ನಾವು ನಿಂತ್ಕೊಂಡಾಗ. ಇವಾಗ ಸ್ವಲ್ಪ ಒಂದ್ ರೇಂಜಿಗೆ ಕ್ಯೂ ಎಲ್ಲ ಕಮ್ಮಿ ಆಗಿದೆ, ಜನ ಎಲ್ಲ ಕಮ್ಮಿ ಇದೆ. ಯಾಕಂದ್ರೆ ದರ್ಶನ ಎಲ್ಲ ಆಲ್ಮೋಸ್ಟ್ ಎಲ್ಲರೂ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಇವಾಗೆಲ್ಲ ನೋಡಿ ಅಲ್ಲಿ ನಿಂತಿದ್ದಾರೆ, ಅಲ್ಲಿಂದ ಜನ ಈಗ ಮುಂದುವರಿತಾ ಇದ್ದಾರೆ, ಸಾಕ್ತಾ ಇದ್ದಾರೆ. ಅದನ್ನ ಬಿಟ್ರೆ ಇನ್ನ ಇನ್ನೆಲ್ಲ ಫುಲ್ಲು ಎಲ್ಲ ಮುಗಿತಾ ಇನ್ನೊಂದು ಸ್ವಲ್ಪ ಹೊತ್ತು ಬಾಗಿಲೆಲ್ಲ ಹಾಕಿ ಕ್ಲೋಸ್ ಎಲ್ಲ ಮಾಡ್ತಾರೆ. ಫ್ಯಾಮ್ ಎಲ್ಲ ಕಡೆನೂ ಅಷ್ಟೇ ಜಾತ್ರೆ ಜಂಗುಳ ಇದ್ದಾಗ ಈ ಅಂಗಡಿ ಅಂತೂ ಮಿಸ್ ಆಗ್ತಾ ಇರ್ಲಿಲ್ಲ. ಲಾಸ್ಟ್ ಟೈಮ್ ನಾನು ಎಲ್ಲ ವಿಡಿಯೋದಲ್ಲಿ ಎಲ್ಲ ಜಾತ್ರೆಗೆ ಹೋದಾಗ್ಲೂ ತೋರಿಸಿದ್ದೆ. ಇದಂತೂ ಫುಲ್ ಫೇಮಸ್ ಗೇಮ್ ಇತ್ತೀಚೆಗಂತೂ. ಅದ್ರಲ್ಲೂ ಇವರೇ ಇರ್ತಾರೆ ಯಾವಾಗ, ನಾನು ಮೋಸ್ಟ್ ಆಫ್ ಟೈಮ್ ಸುಮಾರು ಸಲ ನೋಡಿದೀನಿ, ಇವರೇ ಇರ್ತಾರೆ. ಎಫ್ ಎಮ್ ನೋಡಿದಲ್ವ ವಿಡಿಯೋ ಹೆಂಗಿತ್ತು ಅಂತ. ಇದೇ ತರ ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye bye, see you.